ಗೋಧೂಳಿ ಮುಹೂರ್ತದ ಸುಸಮಯದಲ್ಲಿ ಯಾವ ಶಿವನಹಳ್ಳಿ ವೈರಾಗ್ಯಧಾಮದಲ್ಲಿ ಸಾಗಿಕೊಂಡು ಬಂದಿರುವಂಥ ಕಾಯಕ ಯೋಗಿಗಳಿಗೆ ಆಶೀರ್ವಾದ ಶ್ರೀರಕ್ಷೆಯ ಒಂದು ಸಮಾರಂಭದಲ್ಲಿ ಪಾಲ್ಗೊಂಡಿರುವಂಥ ಎಲ್ಲ ಕಾಯಕ ಬಂಧುಗಳೇ, ಇದಕ್ಕೆ ಮೂಲ ಕಾರಣೀಕರ್ತರಾದಂಥ ತಮಗೆ ಉತ್ತಮ ಮಾರ್ಗದರ್ಶನ ಮಾಡಿದಂಥವರಾದಂಥ ಶ್ರೀಯುತ ನಮ್ಮ ಕರಿಬಸಯ್ಯ ಸ್ವಾಮಿಯವರೇ, ಎಲ್ಲ ಪ್ರಮುಖರೇ, ಸ್ವಾಗತವನ್ನ ಹಾಗೂ ಪ್ರಾಸ್ತಾವಿಕವಾದ ನುಡಿಗಳನ್ನು ಹಂಚಿಕೊಂಡಂತ ಶಿವಯೋಗಿ ಸ್ವಾಮಿ ಕಂಬಾಳಿ ಮಠರನ್ನು ಮೊದಲು ಮಾಡಿಕೊಂಡು ಭಕ್ತ ಬಂಧುಗಳೇ, ಜಗತ್ತಿನಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೆ ಆಕಸ್ಮಿಕವಾಗಿ ಜನ್ಮವಾಗುತ್ತೆ. ಜನನ ಮತ್ತು ಮರಣ ಇವು ಯಾರ ಕೈಯಲ್ಲೂ ಇಲ್ಲ. ನಾವೆಲ್ಲ ನೆನ್ಪಿಟ್ಕೋಬೇಕಾದಂಥ ಮಾತು ಇವೆರಡು. ಜನ್ಮ, ನಾವು ಶ್ರೀಮಂತ ಕುಲದಲ್ಲಿ ಹುಟ್ಟಬೇಕು ಅಥವಾ ಸುಂದರರಾಗಿ ಹುಟ್ಟಬೇಕು ಅಥವಾ ಉಚ್ಚ ಕುಲದಲ್ಲಿ ಹುಟ್ಟಬೇಕು ಅಥವಾ ಆ ಧರ್ಮದಲ್ಲಿ ಹುಟ್ಟಬೇಕು, ಈ ಧರ್ಮದಲ್ಲಿ ಹುಟ್ಟಬೇಕು ಅಥವಾ ರಾಜಕಾರಣಿಗಳಾಗಿ ಹುಟ್ಟಬೇಕು, ರಾಜಕಾರಣಿಗಳ ಮನೆಯಲ್ಲಿ ಹುಟ್ಟಬೇಕು ಅಂತ ಹೇಳಿ ಯಾರು ಕೂಡ ಅಪ್ಲಿಕೇಶನ್ ಹಾಕಿ ಜನ್ಮ ತಾಳಿರಲ್ಲ. ಪೂರ್ವಾರ್ಜಿತ ಕರ್ಮ ಫಲವಾಗಿ ಅವರವರ ಸುಕೃತಕ್ಕನುಸಾರವಾಗಿ ಜನನ ಆಗತ್ತೆ. ಮತ್ತು ಮರಣ ಕೂಡ. ನಾನು ಇಷ್ಟು ವರ್ಷ ಬದುಕಬೇಕು ಅಂತ ಅವನ ಇಚ್ಛೆ ಇದ್ರೂ ಕೂಡ ಮೃತ್ಯು ಅನ್ನುವಂಥದ್ದು ಯಾರ ಕೈಯಲ್ಲೂ ಇಲ್ಲ. ಯಾವ ಸಮಯದಲ್ಲಾದ್ರೂ ಮೃತ್ಯು ಬರಬಹುದು. ತಾಯಿ ಗರ್ಭ ಪ್ರವೇಶ ಮಾಡಿರ್ತಕ್ಕಂಥ ಪಿಂಡ ಇರ್ತದೆ, ಒಂದು ತಿಂಗಳ ಪಿಂಡ ಇರ್ತದೆ, ಆವಾಗ ಆ ಹೊರಗಾಗಿ ಮೃತ್ಯು ಆಗತ್ತೆ. ಎರಡು ತಿಂಗಳು, ಮೂರು ತಿಂಗಳು, ಐದು ತಿಂಗಳು, ಎಂಟು ತಿಂಗಳು, ಒಂಬತ್ತು ತಿಂಗಳು ಜನನ ಆಗಿ ಒಂದು ವಾರ, ಒಂದು ತಿಂಗಳು, ಒಂದು ವರ್ಷ ಅವಾಗ ಮೃತ್ಯು ಆಗತ್ತೆ. ಮಕ್ಕಳು ಓದ್ತಿರ್ತವೆ, ಓದ್ತಿರ್ತವೆ, ಓದ್ತಾ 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 ಮೃತ್ಯು ಆಗತ್ತೆ. ಬೆಳೀತಾ ಬೆಳೀತಾ ಮರಣ ಆಗತ್ತೆ. ತುಂಬಾ ಕಷ್ಟಪಟ್ಟು ಓದಿ ಒಳ್ಳೆ ಫಲಿತಾಂಶ ಬರುವಂತ ಸಂದರ್ಭದಲ್ಲಿ ಮೃತ್ಯು ಆಗತ್ತೆ. ಆನಂತರದಲ್ಲಿ ಇನ್ನೇನು ಕಷ್ಟಪಟ್ಟು ಓದಿ ಬಹಳ ಪರಿಶ್ರಮದಿಂದ ಇನ್ನೇನು ನೌಕರಿ ಆಗಿದೆ, ಆ ಪತ್ರ ಕೈಗೆ ಸಿಗಬೇಕು, ನೌಕರಿ ಹೋಗಬೇಕು, ಆ ಸಮಯದಲ್ಲಿ ಮೃತ್ಯು ಆಗತ್ತೆ. ಮದುವೆ ನೋಡ್ಲಿಕ್ಕೆ ಹೋಗಿರ್ತಾರೆ, ಅವಾಗ ಮೃತ್ಯು ಆಗತ್ತೆ. ಕನ್ಯೆ ನಿಶ್ಚಯ ಆಗಿರುತ್ತೆ, ವರ ನಿಶ್ಚಯ ಆಗಿರುತ್ತೆ, ಅಪಘಾತದಲ್ಲಿ ಮೃತ್ಯು ಆಗತ್ತೆ. ಮದುವೆ ಆಗಿ ವಧುವರರು ಹೋಗುವಾಗ ಹೋಗುವಾಗ ಮೃತ್ಯು ಆಗತ್ತೆ. ಇನ್ನೇನು ಬಹಳ ಕಷ್ಟಪಟ್ಟು ದುಡಿದು ಸಂಪಾದನೆ ಮಾಡಿ ಉತ್ತಮವಾದ ಗಾಡಿ ತಗೊಂಡು ಬಂದಿದ್ದಾನೆ, ಗಾಡಿಯಲ್ಲಿ ಹೋಗ್ತಾ ಇದ್ದಾನೆ, ಮೃತ್ಯು ಆಗತ್ತೆ. ಮನೆ ಕಟ್ಸಿದಾನೆ, ಒಂದು ಕಾಲು ಒಳಗಿದೆ, ಒಂದು ಕಾಲು ಹೊರಗಿದೆ, ಹೃದಯಾಘಾತದ ಮೃತ್ಯು ಆಗತ್ತೆ. ಏನೋ ಒಂದು ದೊಡ್ಡ ಸಾಧನೆಯನ್ನ ಮಾಡಿದಾನೆ, ಪ್ರಶಸ್ತಿ ಪಡಿತಿದ್ದಾನೆ, ಮೃತ್ಯು ಆಗತ್ತೆ. ಆದ್ರೆ ಜನನ ಅನ್ನುವಂಥದ್ದು ಯಾರ ಕೈಯಲ್ಲೂ ಇಲ್ಲ, ಮರಣನೂ ಯಾರ ಕೈಯಲ್ಲೂ ಇಲ್ಲ. ಇದೆಲ್ಲ ಒಪ್ಕೋಬೇಕಲ್ವಾ? ಯಾರ ಕೈಯಲ್ಲೂ ಇಲ್ಲ, ಜನನ ಮತ್ತು ಮರಣ ಯಾರ ಕೈಯಲ್ಲೂ ಇಲ್ಲ. ಆದ್ರೆ ಒಂದು ನಮ್ಮ ಕೈಯಲ್ಲಿದೆ, ಬದುಕು.
ಜೀವನ ಪ್ರತಿಯೊಬ್ಬರ ಕೈಯಲ್ಲೂ ಇದೆ. ಬದುಕು ಹೀಗಿರಬೇಕು, ನಾಲ್ಕು ಜನ ಒಪ್ಪುವಂತೆ ಇರಬೇಕು. ಬದುಕು ಹೀಗಿರಬೇಕು, ಎಲ್ಲರೂ ಆದರಿಸುವಂತಿರಬೇಕು. ನಮ್ಮ ಬದುಕು ಹೀಗಿರಬೇಕು, ಎಲ್ಲರೂ ಮೆಚ್ಚಿ ಉತ್ತಮ ವ್ಯಕ್ತಿ ಅನ್ನುವ ಹಾಗಿರಬೇಕು. ನಮ್ಮ ಬದುಕು ಹೀಗಿರಬೇಕು, ಮತ್ತೊಬ್ಬರು ಅಳವಡಿಸಿಕೊಳ್ಳುವಂತೆ ಇರಬೇಕು. ನಮ್ಮ ಬದುಕು ಹೀಗಿರಬೇಕು, ಸಾರ್ಥಕ ಈ ವ್ಯಕ್ತಿಯ ಬದುಕು ಅನ್ನೋ ಹಾಗೆ ಇರಬೇಕು. ಬದುಕು ಹೀಗಿರಬೇಕು, ಯಾವ ತಾಯಿ ತಂದೆ ಜನ್ಮ ಕೊಟ್ಟಂತ ಮಗ ಇವನು ಅನ್ನಿಸ್ಕೊಳ್ಳೋ ಹಾಗೆ ಇರಬೇಕು. ಇದು ಸಾರ್ಥಕ ಬದುಕು. ಅದಕ್ಕೆ ಹೇಳ್ತಾರೆ ಆಯ್ಕೆ. ಪ್ರತಿಯೊಬ್ಬ ಮನುಷ್ಯನ ಕೈಯಲ್ಲೂ ಕೂಡ ಆಯ್ಕೆ ಅನ್ನುವಂಥದ್ದು ಬಹಳ ಮುಖ್ಯ. ಪ್ರತಿಯೊಬ್ಬರು ಕೂಡ, ಸಣ್ಣವರಿರಲಿ ದೊಡ್ಡವರಿರಲಿ, ಯಾರೇ ಇದ್ರೂ ಕೂಡ ಆಯ್ಕೆ. ಈಗ ಉದಾಹರಣೆಗೆ ಮೂರು ಗ್ಲಾಸ್ ಇದೆ. ಒಂದು ಗ್ಲಾಸಲ್ಲಿ ಬೇವಿನ ರಸ ಇದೆ, ಒಂದು ಗ್ಲಾಸಲ್ಲಿ ಜೇನುತುಪ್ಪ ಇದೆ, ಒಂದು ಗ್ಲಾಸಲ್ಲಿ ಹಾಲಿದೆ. ಆ ಜೇನುತುಪ್ಪವನ್ನು ಸಮವಾಗಿ ನಾವು ಹಾಲಿಗೆ ಅರ್ಧ ಹಾಕೋಣ, ಜೇನು ಜೇನುತುಪ್ಪವನ್ನು ಬೇವಿನ ರಸಕ್ಕೂ ಅರ್ಧ ಹಾಕೋಣ. ಆ ಹಾಲಿಗೆ ಸೇರಿರುವಂಥ ಜೇನು ಮಾಧುರ್ಯ ಹೆಚ್ಚಾಯಿತು. ಅದೇ ಜೇನು ಬೇವಿನ ರಸದ ಸಂಘವನ್ನು ಮಾಡ್ತು ಅಂತ ಕೇಳಿದ್ರೆ ಅದು ವ್ಯರ್ಥವಾಯಿತು, ಕಹಿ ಆಯಿತು. ಅದು ಜೇನು ಅದೇ. ಅದಕ್ಕೆ ಹೇಳ್ತಾರೆ, ಸಂಘವದು ಎರಡುಂಟು, ಒಂದು ಬಿಡು ಒಂದು ಹಿಡಿ, ಉತ್ತಮರ ಸಂಘ. ಅವ್ರು ಹೇಳ್ತಾರೆ ಸಂಘ ಹೀಗಿರಬೇಕು, ಉತ್ತಮರ ಸಂಘ. ಹಾಲಿನ ಸಂಘವನ್ನ ಮಾಡಿರುವಂಥ ಜೇನಿನ ಮಾಧುರ್ಯ ಹೆಚ್ಚಾಯಿತು. ಅದೇ ಜೇನದ ಸಂಘವನ್ನ ಮಾಡಿ ಕನಿಷ್ಠ ಆಯಿತು, ಕಹಿ ಆಯಿತು. ಹಾಗಾಗಿ ನಮ್ಮ ಜೀವನದಲ್ಲಿ ಉತ್ತಮವಾದ ಆಯ್ಕೆಯನ್ನು ಮಾಡ್ಕೋಬೇಕು. ಜಗತ್ತಿನಲ್ಲಿ ತುಂಬ ಜನಕ್ಕೆ ಅನಿಸುತ್ತೆ, ನಾವು ಇಷ್ಟೆಲ್ಲ ಕಷ್ಟಪಟ್ಟು ಬೆಳಗ್ಗೆಯಿಂದ ರಾತ್ರಿವರೆಗೆ ದುಡಿತೇವೆ ದುಡಿತೇವೆ ದುಡಿತೇವೆ, ಕಷ್ಟಪಡ್ತೇವೆ, ಮೈ ಮುರಿದು ದುಡಿತೇವೆ, ಆದರೂ ನಮ್ಮಲ್ಲಿ ದುಡ್ಡು ಉಳಿತಾ ಇಲ್ಲ, ಸುಖ ಸಿಗ್ತಾ ಇಲ್ಲ, ಶಾಂತಿ ಸಿಗ್ತಾ ಇಲ್ಲ, ನೆಮ್ಮದಿ ಸಿಗ್ತಾ ಇಲ್ಲ, ಪರಿವಾರದಲ್ಲಿ ನಾವು ಬಯಸಿದಂತ ಸಿಗ್ತಾ ಇಲ್ಲ ಅನ್ನುವಂಥ ಕೊರಗು ತುಂಬ ಜನರಿಗೆ ಇರುತ್ತೆ. ತುಂಬ ಜನ ಅನ್ಕೊಂಡಿದ್ದಾರೆ ಸುಖ ಅಂದ್ರೆ ಯಾವುದು? ಬಹಳ ದೊಡ್ಡ ಸಂಪತ್ತಿ ಇದ್ರದ್ದು ಸುಖ ಅನ್ಕೊಂಡಿರ್ತಾರೆ, ಬಹಳ ದೊಡ್ಡ ಬಂಗಲೆ ಕಟ್ಸಿದ್ದಾರೆ ಅವ್ರು ಸುಖಿ ಅಂತ ಅನ್ಕೊಂಡಿರ್ತಾರೆ, ಬಹಳ ದೊಡ್ಡ ನೌಕರಿ ಇದೆ ಅವ್ರು ಸುಖಿ ಅನ್ಕೊಂಡಿರ್ತಾರೆ, ದೊಡ್ಡ ರಾಜಕಾರಣಿಗಳು ಮಂತ್ರಿ ಮುಖ್ಯಮಂತ್ರಿ ಇದ್ದಾರೆ ಅವರು ಬಹಳ ಸುಖಿ ಅನ್ಕೊಂಡಿರ್ತಾರೆ, ಬಹಳ ದೊಡ್ಡ ಹೆಲಿಕಾಪ್ಟರ್ ವಿಮಾನದಲ್ಲಿ ನಿತ್ಯ ಓಡಾಡ್ತಾರೆ ಅವ್ರು ಬಹಳ ಸುಖಿಗಳು ಅನ್ಕೊಂಡಿರ್ತಾರೆ. ಇದೆಲ್ಲ ಅಲ್ಲ. ನಿಜವಾದ ಸುಖಿ ಯಾರು? ಅವ್ರು ಹೇಳ್ತಾರೆ ನಿಜವಾದ ಸುಖವಂತರು ಯಾರು ಅಂತ ಕೇಳಿದ್ರೆ, ಈಗ ಸಂಪತ್ತಿ ಇದೆ, ಹಣ ಇದೆ, ಅಧಿಕಾರ ಇದೆ, ಸ್ಥಾನ ಇದೆ, ಮಾನ ಇದೆ, ಗೌರವ ಇದೆ, ದೊಡ್ಡ ಬಂಗಲೆ ಇದೆ, ಹತ್ತಾರು ಆಳು ಕಾಳುಗಳಿದ್ದಾವೆ, ಎಲ್ಲ ಇದೆ. ಆದ್ರೆ ಅವ್ರಿಗೆ ಆರೋಗ್ಯವೇ ಇಲ್ಲ, ಆರೋಗ್ಯ ಇಲ್ಲ. ಊಟವನ್ನ ಮಾಡ್ಬೇಕಂದ್ರೂ ಮಾತ್ರೆ ತಗೋಬೇಕು, ನಿದ್ರೆ ಮಾಡ್ಬೇಕಂದ್ರೂ ಮಾತ್ರೆ ತಗೋಬೇಕು, ಎದ್ದು ಓಡಾಡ್ಬೇಕಂದ್ರೂ ಮಾತ್ರೆ ತಗೋಬೇಕು, ಊಟ ಮಾಡಿದ್ದು ಪಚನ ಆಗ್ಲಿಕ್ಕೆ ಮಾತ್ರೆ ತಗೋಬೇಕು, ಅದು ಜೀರ್ಣ ಆಗ್ಲಿಕ್ಕೆ ಮಾತ್ರೆ ತಗೋಬೇಕು, ಪ್ರತಿಯೊಂದಕ್ಕೂ ಮಾತ್ರೆಯನ್ನ ತಗೋಬೇಕು.
ಈಗ ತಾವೆಲ್ಲ ಹಗಲಿಂದ ಹಗಲು ರಾತ್ರಿ ಅನ್ನೋದು ದುಡಿತೀರಿ, ಕಷ್ಟಪಟ್ಟು ದುಡಿತೀರಿ. ಮತ್ತು ಅವ್ರಿಗೆ ಹೇಳ್ತಾರೆ ಎಲ್ಲ ಇದೆ. ಡಾಕ್ಟರ್ ಹೇಳ್ತಾರೆ ನೋಡ್ರಿ, ನೀವು ಜೀವಂತವಾಗಿರ್ಬೇಕು, ಆರೋಗ್ಯವಾಗಿರ್ಬೇಕು ಅಂತ ಕೇಳಿದ್ರೆ ಕಂಡೀಷನ್ ಹಾಕ್ತಾರೆ, ಇದನ್ನೇ ಊಟ ಮಾಡೋಕೆ ಏನು, ಒಂದೊಂದು ಲೋಟ ರಾಗಿ ಗಂಜಿ ಕುಡಿಬೇಕಷ್ಟೇ. ಮನೆಯವ್ರು ಹಬ್ಬ ಮಾಡಿರ್ತಾರೆ, ಮನೆಯಲ್ಲಿ ಮೃಷ್ಟಾನ್ನ ಭೋಜನ ಮಾಡಿರ್ತಾರೆ, ಎಲ್ಲವನ್ನೂ ಇವ್ರು ನೋಡ್ತಾರಷ್ಟೇ, ಉಣ್ಲಿಕ್ಕಾಗಲ್ಲ, ತಿನ್ಲಿಕ್ಕಾಗಲ್ಲ. ಅದನ್ನ ಊಟ ಮಾಡಿದ್ರು ತಕ್ಷಣ ಆಸ್ಪತ್ರೆಗೆ ಹಾಕೊಂಡು ಹೋಗ್ಬೇಕು. ಈಗ ನೀವೆಲ್ಲ ಇದ್ದೀರಿ, ನಿಮ್ಗೆ ಯಾವ ಕಟ್ಟುಪಾಡಿದೆ? ನೀವು ಏನು ಕೊಟ್ಟರು ಕೂಡ ನಾವು ಊಟ ಮಾಡಿ ಜೀರ್ಣ ಮಾಡಬಲ್ಲೆ, ಆ ಸಾಮರ್ಥ್ಯ ನಿಮಗಿದೆ. ನೀವು ಎಲ್ಲಿ ಮಲಗಲಿ, ಅವರು ಮಲಗಲಿ ಮಾತ್ರೆ ತಗೊಂಡ್ರಷ್ಟೇ ನಿದ್ರೆ ಬರುತ್ತೆ. ನಿಮಗೆ ಕಷ್ಟಪಟ್ಟು ದುಡಿತಾರಲ್ಲ, ನಿಮಗೆ ಯಾವುದು ನಮಗೆ ಕುರ್ಲಾನ್ ಬೆಡ್ ಬೇಕು ಅಂತಿಲ್ಲ, ಕಾಟ್ ಬೇಕು ಅಂತಿಲ್ಲ, ಒಳ್ಳೆ ಹಾಸಿಗೆ ಬೇಕು ಅಂತಿಲ್ಲ. ನೀವು ನೆಲದ ಮೇಲೆ ಮಲಗಿದ್ರು ಕೂಡ ಹತ್ತು ನಿಮಿಷಕ್ಕೆ ನಿದ್ರೆ ಶುರುವಾಗುತ್ತೆ. ಆಗತ್ತಿಲ್ವ ಎಲ್ಲರಿಗೂ? ನಿದ್ರೆ ಶುರುವಾಗುತ್ತೆ. ಬೆಳಕು ಹರಿದಿದ್ದು ಗುರ್ತಾಗಲ್ಲ, ಬೆಳಕು ಹರಿದಾಗ ಎಬ್ಬಿಸ್ಬೇಕು ನಿಮ್ಮನ್ನ, ಅಲ್ವಾ? ನಿಜವಾದ ಒಳ್ಳೆ ಮನಸ್ಸಿದೆ, ಕಷ್ಟಪಟ್ಟು ದುಡಿತೀರಿ, ಹೊಟ್ಟೆ ತುಂಬ ಎಲ್ಲವನ್ನು ಊಟ ಮಾಡ್ತೀರಿ, ಎಲ್ಲಿ ಮಲಗ್ತಿರಲ್ಲಿ ಕಣ್ಣು ತುಂಬ ನಿದ್ರೆ ಮಾಡ್ತೀರಿ, ಯಾರು ಕಷ್ಟ ಅಂತ ಬಂದು ಸಹಾಯ ಮಾಡ್ತೀರಿ. ಇದು ನಿಜವಾದ ಸುಖ. ಇದು ಸುಖ. ಅವ್ರಿಗೆಲ್ಲ ಇದ್ದು ಕೂಡ ದುಃಖಿಯವರು, ಎಲ್ಲ ಇದೆ ಅವರಿಗೆ, ದುಃಖ ಇದೆ. ಏನ್ ದುಃಖ ಇದೆ? ಕಣ್ಣಿಂದ ನೋಡ್ತಾರೆ, ಇದನ್ನು ಊಟ ಮಾಡಿದ್ರೆ ಈ ರೋಗ ಬರುತ್ತೆ, ಇದನ್ನು ಊಟ ಮಾಡಿದ್ರೆ ಈ ರೋಗ ಬರುತ್ತೆ, ಇದನ್ನು ತಗೊಂಡ್ರೆ ಈ ರೋಗ ಬರುತ್ತೆ. ಆದ್ರೆ ನಿಮಗೆ ಏನು ಊಟ ಮಾಡಿದ್ರು ಕೂಡ ಅದನ್ನು ಜೀರ್ಣ ಮಾಡೋ ಶಕ್ತಿ ಭಗವಂತ ಕೊಟ್ಟಿದ್ದಾನೆ. ಹಾಗಾಗಿ ಭಗವಂತ ಸಮರ್ಥನಿದ್ದಾನೆ, ಸಮರ್ಥ ಭಗವಂತ. ಯಾರು ಯಾರಿಗೆ ಏನು ಕೊಡಬೇಕು ಅಂತ ಒಂದು ನಿರ್ಣಯ ತಗೊಂಡಿರ್ತಾನೆ. ಆ ಪ್ರಕಾರ ನಿಮ್ಮ ಪರಿಶ್ರಮಕ್ಕೆ ತಕ್ಕ ಫಲವನ್ನು ಕೊಟ್ಟಿರ್ತಾನೆ. ಅದಕ್ಕೆ ಹೇಳಿದ್ರು ಜನನ ಆಕಸ್ಮಿಕ, ಮೃತ್ಯು ನಿಶ್ಚಿತ. ಆದ್ರೆ ಜನನ ಮರಣ ಯಾರ ಕೈಯಲ್ಲೂ ಇಲ್ಲ, ಬದುಕು ಮಾತ್ರ ಮನುಷ್ಯನ ಕೈಯಲ್ಲಿದೆ. ಹಾಗಾಗಿ ಒಳ್ಳೆ ಬದುಕನ್ನು ಬದುಕಬೇಕು, ತಾಯಿ ತಂದೆಯರಿಗೆ ಗೌರವವನ್ನು ಕೊಡಬೇಕು. ಕಷ್ಟಪಟ್ಟು ಬೆಳೆಸಿರ್ತಾರೆ. ನವಮಾಸಗಳು ತಾಯಿ ತನ್ನ ಗರ್ಭದಲ್ಲಿ ಇಟ್ಟುಕೊಂಡು ಪ್ರತಿನಿತ್ಯ ಎಲ್ಲ ದುಃಖವನ್ನ, ನೋವನ್ನ, ತಾಪವನ್ನ, ಹಿಂಸೆಯನ್ನು ಅನುಭವಿಸಿ ಜನ್ಮವನ್ನು ಕೊಡ್ತಾಳೆ. ಆ ಜನ್ಮ ಕೊಟ್ಟ ಮಗುವಿಗೆ ಒಂದು ವರ್ಷಗಳ ಕಾಲ ಕಣ್ಣಲ್ಲಿ ಎಣ್ಣೆ ಹಾಕೊಂಡು ಕಾಯ್ತಾಳೆ. ರಾತ್ರಿ ಅಳುವಾಗ ಅದನ್ನ ತೊಡೆ ಮೇಲೆ ಹಾಕಿ ತಟ್ಟಿ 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 ಮಗುವನ್ನ ದೊಡ್ಡದಾಗಿ ಮಾಡ್ತಾಳೆ. ಆ ಮಗುವಿಗೆ ಹೆಸರನ್ನ, ಕೀರ್ತಿಯನ್ನ, ಗೌರವವನ್ನ ತಂದು ಕೊಡ್ಲಿಕ್ಕಾಗಿ ತಂದೆ ಹಗಲು ರಾತ್ರಿಗಳನ್ನ ದುಡಿದು ಕಷ್ಟಪಟ್ಟು ಪರಿಶ್ರಮದಿಂದ ಸಂಪಾದನೆ ಮಾಡಿರುವಂತಹ ಹಣವನ್ನ ಆ ಮಗನಿಗೆ ಹಾಕ್ತಾನೆ, ಮಗಳಿಗೆ ಹಾಕ್ತಾನೆ. ತನ್ನ ಮಕ್ಕಳ ಹೆಸರಿಗಾಗಿ, ಕೀರ್ತಿಗಾಗಿ, ಗೌರವಕ್ಕಾಗಿ, ಒಳ್ಳೆಯ ಬದುಕಿಗಾಗಿ ಶ್ರೀಗಂಧದ ಕಟ್ಟಿಗೆಯಂತೆ ತಂದೆ ತಾಯಿಗಳು ತಮ್ಮ ಬದುಕನ್ನು ಸವಸ್ತಾ ಇದ್ದಾರೆ. ಅದಕ್ಕಾಗಿ ತಾಯಿ ಮತ್ತು ತಂದೆಯರಿಗೆ ಗೌರವವನ್ನು ಕೊಡಬೇಕು. ಇದು ಪ್ರತಿಯೊಬ್ಬರ ಆದ್ಯ ಕರ್ತವ್ಯ. ಅದ್ರ ಜೊತೆಯಲ್ಲಿ ಆರೋಗ್ಯ ಅನ್ನುವಂಥದ್ದು ಬಹಳ ಮುಖ್ಯ. ಆರೋಗ್ಯ ಶುದ್ಧವಾಗಿರಬೇಕು ಅಂದ್ರೆ ಸಾತ್ವಿಕ ಆಹಾರ ಪದಾರ್ಥಗಳು. ಈಗ ಕ್ಷಣಿಕ ಸುಖಕ್ಕಾಗಿ ಸಾಕಷ್ಟು ಜನರು ನಾವು ಇಲ್ಲಿ ಗಮನಿಸ್ತಾ ಇದ್ವಿ. ನಾವು ಧರ್ಮ ಬೋಧನೆ ಇಲ್ಲಿಂದ ಹಿಡಿದು ಹಿಮಾಲಯದವರೆಗೆ ಮಾಡ್ಕೊತ ಬಂದಿದ್ದೇವೆ.
ಧರ್ಮ ಬೋಧನೆ ಮಾಡ್ತಾ ಇದ್ದೀವಿ, ಪ್ರತಿಯೊಬ್ಬರು ಕೂಡ ಜಾಗೃತ ಆಗಿರ್ತಾರೆ. ಇಲ್ಲಿ ಸಾಕಷ್ಟು ಜನ ನೋಡ್ತಾ ಇದ್ರು, ಗುಟ್ಕ ತಂಬಾಕು ತಿಂದು ತಿಂದು ಹಾಕ್ತಾ ಇದ್ರು. ಅಂದ್ರೆ ಇದರಿಂದ ಆಗುವಂಥ ಪರಿಣಾಮಗಳೇನು ಅಂತ ಕೇಳಿದ್ರೆ ಬದುಕು ಹಾಳಾಗತ್ತೆ, ಕ್ಷಣಿಕವಾದ ಸುಖ ಸಿಗಬಹುದು. ಅದರಿಂದ ಏನಾಗತ್ತೆ, ಈಗ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಶುರುವಾಗತ್ತೆ, ಕ್ಯಾನ್ಸರ್ ಬರಬಹುದು, ಇನ್ನು ಅನೇಕ ಸಮಸ್ಯೆಗಳು ಬರಬಹುದು. ಅಂಥವು ಬೇಡ ಅಂತೇಳಿ ಅದ್ರ ಬದಲಾಗಿ ಪರ್ಯಾಯ ವ್ಯವಸ್ಥೆಯನ್ನು ಮಾಡ್ಕೊಡ್ತಕ್ಕಂಥದ್ದು ಆರೋಗ್ಯವೇ ಭಾಗ್ಯ. ಆ ಆರೋಗ್ಯ ಕಾಯ್ಕೊಳ್ಳುವಲ್ಲಿ ಪ್ರತಿಯೊಬ್ಬರ ಜವಾಬ್ದಾರಿ ಆದ್ಯ ಕರ್ತವ್ಯ. ಯಾಕೆ ಅಂತ ಕೇಳಿದ್ರೆ ನಿಮ್ಮನ್ನು ನಂಬಿರುವಂಥ ತಾಯಿ ತಂದೆಯರಿದ್ದಾರೆ, ಇನ್ನು ಗೃಹಸ್ಥಾಶ್ರಮ ಸ್ವೀಕಾರ ಮಾಡಿರ್ತಕ್ಕಂಥ ನಿಮಗೆ ಸತಿ ಸತಿಯರಿದ್ದಾರೆ, ಪತಿಯರಿದ್ದಾರೆ, ಮಕ್ಕಳಿದ್ದಾರೆ, ಪರಿವಾರ ಇದೆ. ಅವೆಲ್ಲವನ್ನು ಕಾಯುವಂಥದ್ದು ಪ್ರತಿಯೊಬ್ಬರ ಜವಾಬ್ದಾರಿ. ತಾಯಿ ತಂದೆ ಮತ್ತು ಆರೋಗ್ಯದ ಕಡೆಗೆ ಲಕ್ಷ್ಯ. ಆನಂತರ ಅವರವರ ಧರ್ಮ ಅವರಿಗೆ ಶ್ರೇಷ್ಠ. ಯಾವ ಧರ್ಮವನ್ನು ಯಾರು ನಿಂದಿಸುವಂತಿಲ್ಲ. ಪ್ರತಿಯೊಂದು ಯಾವುದೇ ಧರ್ಮ ಇರಲಿ ಅದಕ್ಕೆ ಗೌರವವನ್ನು ಕೊಡಬೇಕು, ನಮ್ಮ ಧರ್ಮವನ್ನು ಆಚರಿಸಬೇಕು, ಅವರವರ ಧರ್ಮವನ್ನು ಆಚರಣೆ ಮಾಡಬೇಕು, ಅನ್ಯ ಧರ್ಮವನ್ನು ಗೌರವಿಸಬೇಕು. ಇದು ಮನುಷ್ಯನ ನಿಜವಾದ ಕರ್ತವ್ಯ. ಈ ಪ್ರಕಾರ ಬದುಕಿದ್ರೆ ಬದುಕು ಸಾರ್ಥಕ ಅನ್ನೋ ಮಾತನ್ನು ತಿಳಿಸಿ, ಪ್ರಾಯಶಃ ಇದು ಮೊದಲು ಹೆಂಗಿತ್ತು ಅನ್ನುವಂಥದ್ದು ಸಲೀಂ ನಿಮಗೆಲ್ಲ ಗುರ್ತಿದೆ. ಮೊದಲು ಇಲ್ಲಿ ಕಾಲು ಇಡೋದು ಕಷ್ಟ ಇತ್ತು. ಅದು ಇವತ್ತು ಇಂಜಿನಿಯರಿಂಗ್ ಫೋಟೋ ಕಳಿಸಿದ್ವು, ಆಕಸ್ಮಿಕವಾಗಿ ಸಿಕ್ಕಿದ್ವು. ಇಲ್ಲಿ ಹೇಗಿತ್ತು, ಮೊದಲು ಕಟ್ಟಡ ಮಾಡುವಾಗ ಏನು ನಡೆದಿತ್ತು, ಅದೆಲ್ಲದನ್ನು ಕೂಡ ನೀವೆಲ್ಲರೂ ಕೂಡ ಬಹಳ ಪರಿಶ್ರಮವನ್ನು ತಗೊಂಡು ಬಹಳ ಕಷ್ಟಪಟ್ಟಿರಿ. ನಾವು ಹೇಳೋದು ಇಷ್ಟೇ, ಪ್ರಾಮಾಣಿಕವಾಗಿ ನೀವು ದುಡ್ದಿರಿ, ಪ್ರತಿಯೊಬ್ಬರು ದುಡ್ದಿರಿ. ಈ ವಿಷಯದಲ್ಲಿ ಮತ್ತೊಂದು ಮಾತಿಲ್ಲ. ಪ್ರಾಮಾಣಿಕವಾಗಿ ಪ್ರತಿಯೊಬ್ಬರು ನಿಮ್ಮ ನಿಮ್ಮ ಜವಾಬ್ದಾರಿಗಳ ನಿರ್ವಹಣೆ ಮಾಡಿದ್ದೀರಿ. ನೀವೆಲ್ಲ ಪರಿಶ್ರಮದಿಂದ ದುಡಿದ ಫಲವೇ ಇವತ್ತು ಈ ಕಟ್ಟಡ ನಿರ್ಮಾಣ ಆಗಿದೆ. ನಮ್ಮ ಇಂಜಿನಿಯರ್ ಸಾಹೇಬರು ಹೇಳ್ತಿರ್ತಾರೆ ಸಾಕಷ್ಟು ಸಾರಿ, ಒಂದು ನಾವು ಮನೆ ಕಟ್ಟಬೇಕು ಅಂತ ಕೇಳಿದ್ರೆ, ಸಿಟಿಯಲ್ಲಿ ಕಟ್ಟಬೇಕು ಅಂತ ಕೇಳಿದ್ರೆ ವರ್ಷ ಎರಡು ವರ್ಷ ಹಿಡಿತದೆ ಅಂತೇಳಿ. ಇದು ಇವತ್ತು ನಿಮಗೆ ಕಳಿಸಿದ ಫೋಟೋ ಎರಡು ಸಾವಿರದ ಇಪ್ಪತ್ತೆರಡು ಜೂನ್, ಇದು ಪಿಲ್ಲರ್ ಹೇಳ್ತಾ ಇದ್ದಾವೆ. ಇನ್ನು ಜೂನ್ ಇಪ್ಪತ್ತ್ ಮೂರನೇ ತಾರೀಕು ಪಿಲ್ಲರ್ ಹೇಳ್ತಾ ಇದ್ವು. ಎರಡು ಸಾವಿರದ ಇಪ್ಪತ್ತ್ ಮೂರು ಜೂನ್ ತಿಂಗಳಲ್ಲಿ ಪಿಲ್ಲರ್ ಹೇಳ್ತಾ ಇದ್ದಾವೆ ಇವಿನ್ನು. ಇದು ಸೌ ಸೈಡ್ ಫೌಂಡೇಶನ್ ಆಗಿದೆ, ಪಿಲ್ಲರ್ ಇನ್ನು ಎತ್ತಿಲ್ಲ, ಕಬ್ಬಿಣ ಕಟ್ಟಿ ನಿಲ್ಲಿಸಿರುವಂಥದ್ದು. ಜನವರಿ ಇಪ್ಪತ್ತೇಳಕ್ಕೆ ಇದು ಉದ್ಘಾಟನೆ ಆಗಿದೆ. ಅಂದ್ರೆ ಕೇವಲ ಒಂದು ಆರು ತಿಂಗಳ ಪರಿ ಆರು ತಿಂಗಳ ಮಧ್ಯೆ ಮತ್ತೆ ನೀರು, ಮಳೆ, ಚಳಿ ಎಲ್ಲ ಅದೆಲ್ಲ ಕೂಡಿತ್ತು. ಒಂದು ಆರರಿಂದ ಏಳು ತಿಂಗಳ ಸಮಯದಲ್ಲಿ ಈ ಕಟ್ಟಡ ಕೆಲಸ. ಮತ್ತು ಅದು ಯುಗಾದಿಗೆ ಕೆಳಗಿಂದು ಆಯಿತು. ಯುಗಾದಿ ಅಂದ್ರೆ ಏಪ್ರಿಲ್ ತಿಂಗಳಲ್ಲಿ ಮತ್ತೆರಡು ತಿಂಗಳ ಗ್ಯಾಪ್ ಆಯಿತು. ಆ ನಂತರ ಶುರುವಾಗಿರ್ತಕ್ಕಂಥ ಕೆಲಸ ಮತ್ತಲ್ಲಿ ಮೇಲೆ ಆರ್ ಸಿ ಸಿ ಹಾಕೋ ಸಲುವಾಗಿ ಒಂದು ತಿಂಗಳು ಮತ್ತೆ ಗ್ಯಾಪ್ ಆಯಿತು. ಅದು ಮೊನ್ನೆ ಉದ್ಘಾಟನೆ ಆಯಿತು. ಅಂದ್ರೆ ಇದೆಲ್ಲ ಕಾರಣ ಏನು ಅಂತ ಕೇಳಿದ್ರೆ, ನೀವೆಲ್ಲ ಅಷ್ಟು ಗಟ್ಟಿಯಾಗಿ ನಿಂತು ದುಡಿದ್ರಿ, ಇಂಜಿನಿಯರ್ ನಿಮಗೆ ಮಾರ್ಗದರ್ಶನ ಮಾಡಿದ್ರು ಅನ್ನೋ ಕಾರಣಕ್ಕಾಗಿ ಅದು ಕೂಡ ವ್ಯವಸ್ಥಿತವಾಗಿ. ಮತ್ತೆ ಯಾರು ಬಂದು ಎಷ್ಟು ಮೊನ್ನೆ ಒಂಬತ್ತು ಒಂಬತ್ತುವರೆ ಹತ್ತು ಸಾವಿರ ಜನ ಬಂದು ಹೋಗಿದೆ. ಮೊನ್ನೆ ಬಂದಂಥವ್ರೆಲ್ಲ ನೋಡಿದಂಥವರು, ಹಳಬರಂತೂ ತುಂಬ ಜನ ಇದ್ರು, ಅದರ ಹೊಸಬರು ಬಂದವರು ಕೂಡ ಇಷ್ಟು ಸುಸಜ್ಜಿತವಾದ ಕಟ್ಟಡ, ಸುಂದರವಾದ ಕಟ್ಟಡ, ಇಷ್ಟು ಕಡಿಮೆ ಅವಧಿಯಲ್ಲಾಗಿರುವಂಥದ್ದು ಒಂದು ಇತಿಹಾಸ ಅಂತೇಳಿ ಚರ್ಚೆ ಮಾಡಿದರು. ಇದಕ್ಕೆಲ್ಲ ಕಾರಣ ನಿಮ್ಮ ಪರಿಶ್ರಮ, ಮತ್ತೊಂದು ಮಾತಿಲ್ಲ ಅನ್ನೋ ಮಾತನ್ನು ತಿಳಿಸಿ.
ಅಷ್ಟು ಶ್ರದ್ಧೆಯಿಂದ ತಾವೆಲ್ಲ ದುಡಿದಿದ್ದೀರಿ. ಪ್ರಾಯಶಃ ಹೋದ ಸಾರಿನ ತಯಾರು ಮಾಡ್ಕೊಂಡಿದ್ವಿ, ಹಂಗೆ ಹೇಳಿ ಹಿಂಗೆ ಹೇಳಿ ಅದು ಟೈಮ್ ಹೋಗಿ ಮತ್ತಿದು ಕಟ್ಟಡ ಶುರುವಾಯಿತು. ಹಾಗಾಗಿ ನೀವು ಮಾಡಿರುವಂಥ ಪರಿಶ್ರಮದ ಫಲವಾಗಿ ಈ ಕಟ್ಟಡ ಸುಂದರವಾಗಿ ಸಾಗಿದೆ, ಸುಂದರವಾಗಿ ನಿರ್ಮಾಣಗೊಂಡಿದೆ ಅನ್ನೋ ಮಾತನ್ನು ತಿಳಿಸಿ, ಪ್ರಾಯಶಃ ಮತ್ತೊಂದು ಮಾತು ತಮಗೆ ಹೇಳೋದಿಷ್ಟೇ, ಜೀವನದಲ್ಲಿ ನಾವು ಯಾರು ಕೂಡ ಶಾಶ್ವತರಲ್ಲ. ಯಾವ ಸಮಯದಲ್ಲಿ, ಯಾವ ರೂಪದಲ್ಲಿ, ಯಾವ ಕಾಲದಲ್ಲಿ ಹೇಗೆ ಮೃತ್ಯು ಮನುಷ್ಯನಿಗೆ ಬರುತ್ತೋ ಗೊತ್ತಿಲ್ಲ. ಇರು ತನಕ ಭಗವಂತ ಏನು ಮತಿ ಕೊಡ್ತಾನೆ, ಏನು ಶಕ್ತಿ ಕೊಡ್ತಾನೆ, ನಮ್ಮ ಕಾಯಕ ಮಾಡೋಣ, ನಮ್ಮ ಕರ್ತವ್ಯವನ್ನ ಮನಸ್ಪೂರ್ವಕವಾಗಿ ಮಾಡಿ ನಮ್ಮ ಬದುಕು ಸಾರ್ಥಕಪಡಿಸಿಕೊಳ್ಳೋಣ ಅನ್ನೋ ಮಾತನ್ನು ತಿಳಿಸಿ, ತಾವೆಲ್ಲರೂ ಕೂಡ ಆಶೀರ್ವಾದ ಪಡೆದು ಪ್ರಸಾದ ಸ್ವೀಕಾರ ಮಾಡ್ರಿ. ಪ್ರಸಾದವನ್ನು ತಗೊಂಡು ಮತ್ತೆ ತಮ್ಮ ಕಾರ್ಯಕ್ಕೆ ನಿರ್ವಹಣೆ ಆ ಕಾರ್ಯನಿರ್ವಹಣೆ ಮಾಡುವಂಥವ್ರಾಗ್ರಿ ಅಂತಕ್ಕಂಥ ಸಲಹೆಗಳನ್ನು ಕೊಟ್ಟು ಈ ಸಂದೇಶಕ್ಕೆ ವಿರಾಮ ಕೊಡ್ತೇವೆ. ಓಂ ಶಾಂತಿ ಶಾಂತಿ ಶಾಂತಿ. ಭಾಳ ಚೆನ್ನಾಗಿ ಮಾಡಿದ್ರಿ, ಖುಷಿ ಆಯ್ತು, ಚೆನ್ನಾಗಾಗ್ಲಿ. ಚೆನ್ನಾಗಿ ಮಾಡಿದ್ರಪ್ಪ, ಎಲ್ಲ ಖುಷಿ ಆಯ್ತು. ಚೆನ್ನಾಗಿ ಮಾಡಿದ್ರಪ್ಪ. ಗುಜರಾತ್ವರೆಗೂ ಟೈಲ್ಸ್ ತಂದ್ರಿ ಒಟ್ಟಿಗೆ ಇತಿಹಾಸ ಮಾಡಿದ್ರಿ, ಚೆನ್ನಾಗಿ. ಅಂದ್ರೆ ಕೆಲಸ ಮುಗ್ದಂಗಲ್ಲಿ ಇನ್ನೂ ಚಾಲು ಹೋದ ಮತ್ತೆ ನಡೀತಿರ್ತದೆ ಮುಂದೆ. ಹಾ, ಇದು ಒಂದು ದಡ ಮುಗಿಸಿರಿ, ಹಂಗೆ ಮಾಡಿ ಹಿಂಗೆ ಮಾಡಿರ್ತಾರೆ, ಚೆನ್ನಾಗಿ ಮಾಡಿದ್ರಿ. ನೀವು ಯಾವ ಡಿಪಾರ್ಟ್ಮೆಂಟ್ನಾಗ? ಚೆನ್ನಾಗಿ ಮಾಡಿದ್ರಪ್ಪ, ಎಲ್ಲ ಖುಷಿ ಆಯ್ತು, ಒಳ್ಳೇದಾಗ್ಲಿ. ಹಾ, ತಗೋ, ಹಣ್ಣು ತಗೋ, ಇಲ್ಲ
ಅಂತಾಳು ಅಂತಾಳು.
ತಗೋ, ಹಣ್ಣು ತಗೋ. ಚೆನ್ನಾಗಿ ಮಾಡಿದ್ರಿ ಎಲ್ಲ.
ಸಿ ಸಿ
ಫಸ್ಟಿಂದನೂ ಇದ್ದೀರಿ, ಆಯ್ತು, ಚೆನ್ನಾಗಾಗಲಿ. ಆಯ್ತು, ಚೆನ್ನಾಗಿ ಮಾಡಿದ್ರಿ. ಆಯ್ತು,
ಚಲೋ.
ಚೆನ್ನಾಗಿ ಮಾಡಿದ್ರಿಪ್ಪ. ಒಂದೇ ದಿವಸದಾಗ ಮೂರು ಅಡಿ ತೆಗೆದ್ರಿ ಗುಂಡಿನ ಇವ್ರೊಂದಿಬ್ರು ಮೂವರು. ಹ್ಞೂ, ಅಲ್ಲಿ ಹ್ಞೂ ರೀ, ಇದ್ರ ಇದ್ರ ಆ ಪಾಲಿಸ್ ಕೆಲಸ ಭಾರಿ ನೀಟ್ ಕೆಲಸ, ಚೆನ್ನಾಗಿ ಮಾಡಿ.
ಭಾರಿ ಕೆಲಸ. ಅಂಡ ಅಂಡಿಸ್ಕ ಅಲ್ಲಿ ಸೆಲೆಬ್ರಿಟಿ ಜೊತೆ.
ಹಾಂ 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 ಅಲ್ಲಿ ಕೆಳಗೋಟೆಗೆ ಮದುವೆ ಆಗ್ಯದ, ಮಠದ ಪಕ್ಕದ.
ಹಾಂ.
ರೈಟ್. ಏನಪ್ಪ ನೀವು ಯಾವಾಗ ತಿಂದಿ ಪಟ್ಟ? अच्छे किया काम ಮೇಸ್ತ್ರಿ, ಚೆನ್ನಾಗಿ.
ಹಿಡಿ.
ಅಣ್ಣ.
बराबर किया. ಬಸವಣ್ಣ ಬಂದಿಲ್ರಿ ಅವನು.
ನಿಲ್ಸು.
ನೋಡ್ತಾರೆ. ಚೆನ್ನಾಗಿ ಮಾಡಿ. ಬಜರಂಗಿದ್ದಂಗದ ವೀರೇಶ, ಕೆಲಸ ಚೆನ್ನಾಗಿ ಮಾಡಿಸಿದೆಲ್ಲ ಪಟಾಪಟ್ ಅಂತೇಳಿ.
ಹ್ಞೂ. ಒಳಗಡೆ ನಿಲ್ಸೋಣ. ಹ್ಞೂ. ಇದು
ಇಲ್ಲ ಸರ್, ಮಕ ತೋರ್ಸು.
ಹರ ಹರ ಮಹಾದೇವ್.
ಕವರ್ ಆಗತ್ರಿಲ್ಲ ಅಥವಾ ಹಿಂದೆ ಸರ್ಸದ?
ಹ್ಞೂ, ಇಲ್ಲ ಇಲ್ಲ, ಕರೆಕ್ಟ್. ಸಿದ್ದಣ್ಣ, ಏನು ಅನಿಸ್ತಪ್ಪ ಇವತ್ತಿನ ಗುರುಗಳ ಆಶೀರ್ವಾದ
ಎಲ್ಲರಿಗೂ ಒಳ್ಳೇದು.
ಮಠದಾಗ ಕೆಲಸ ಮಾಡಿದ್ಮೇಲೆ?
ಗುರುಗಳ ಪಾದಗಳಿಗೆ ನಮಸ್ಕರಿಸುತ್ತಾ ಇವತ್ತು ನಮಗೆ ಭಾಳ ಸಂತೋಷ ಆಗಿದೆ. ಯಾಕಂದ್ರೆ ನಾವು ಹಲವಾರು ಮಠ ಮಂದಿರಗಳಲ್ಲಿ ಕೆಲಸ ಮಾಡಿದ್ದೇವೆ. ಈ ಥರ ನಮಗೆ ಕರೆಸಿ ಒಂದು ಒಳ್ಳೆಯ ಸಾ ಮಾತುಗಳನ್ನು ನಾವು ಮುಂದೆ ಹೆಂಗಿರ್ಬೇಕು, ಆರೋಗ್ಯದ ಬಗ್ಗೆ ಯಾವ ರೀತಿ ನಾವು ಗಮನ ಕೊಡ್ಬೇಕು ಅಂತೇಳಿ ನಮಗೆಲ್ಲ ಗುರುಗಳು ತಿಳಿಸ್ಕೊಟ್ಟಿದ್ದಾರೆ. ಮತ್ತು ಆಮೇಲೆ ನಮಗೆ ಗುರುಗಳಿಗೆ ದುಡ್ಡು ಕೊಟ್ಟರು ಒಂದೊಂದಷ್ಟು ಆಶೀರ್ವಾದ ಸಿಗಲ್ಲ. ನಮ್ಮನ್ನು ಕರೆಸಿ ನಮಗೆ ಆಶೀರ್ವಾದ ಕೊಟ್ಟಿದ್ದಾರೆ. ಮತ್ತು ನಮ್ಮ ಇಂಜಿನಿಯರ್ ಸಾಹೇಬರು ಈ ಈ ಕೆಲಸ ನಡುವೆ ಎಷ್ಟು ಟೆನ್ಷನ್ ಆಗೈತೆ ಏನೋ ಗೊತ್ತಿಲ್ಲ. ಯಾಕಂದ್ರೆ ಆ ಟೆನ್ಷನ್ ನಡುವೆ ನಾವು ಕೂಡ ಬೈಸ್ಕೊಂಡಿದ್ದೇವೆ. ಯಾಕಂದ್ರೆ ಅಷ್ಟು ಒತ್ತಡ ಇರ್ತದೆ ಅವರು ಕೂಡ. ಹಾಗಾಗಿ ಅವ್ರಿಗೂ ಆರೋಗ್ಯದ ಬಗ್ಗೆ ನಾನೇನು ಇರ್ಬೇಕು ಅಥವಾ ಏನಾರು ಆಗ್ಬೇಕು ಅನ್ನೋ ಮಟ್ಟಿಗೆ ನಾವು ಬೈಸ್ಕೊಂಡಿದ್ದೇವೆ. ಯಾಕಂದ್ರೆ ಅವ್ರಿಗೂ ಕೂಡ ಗುರುಗಳಿದ್ದ ಅಷ್ಟು ಒತ್ತಡ ಇತ್ತು. ಆ ಟೈಮ್ ಒಳಗೆ ನಾವು ಕೂಡ ಮಾಡ್ಕೊಡ್ಬೇಕಾಯ್ತು. ಯಾಕಂದ್ರೆ ಹೊರಗಡೆ ಎಲ್ಲ ಕೆಲಸಗಾರರು ಗುರುಗಳೇ ನಮಗೆ ಎಷ್ಟು ಅಲ್ಲಿ ಒತ್ತಡ ಇದ್ರು ಅವ್ರು ಯಾರು ನಮಗೆ ಬರ್ರಿ ಅಂತ ಕರೀಲಿಲ್ಲ ಹುಡುಗ ಇದು ಮುಗಿಯೋ ತನಕ. ಹಾಗಾಗಿ ನಿಮ್ಮ ಆಶೀರ್ವಾದ ಅಥವಾ ಈ ನೆಲದ ಆಶೀರ್ವಾದ ನಮಗೆ ಗೊತ್ತಾಗಲಿಲ್ಲ. ಯಾಕಂದ್ರೆ ಯಾರು ಯಾರ ಕೆಲಸನೂ ಮಾಡಲಿಲ್ಲ ನಾವು ಈಗ ಮಠ ಮುಗಿಯೋ ತನಕ ಅಂತೇಳಿ. ಅವರು ಕೂಡ ನೀವು ಬರಲೇಬೇಕು ಮಾಡ್ಬೇಕಂತ ಅವರು ಯಾರು ಆಟ ಆಡಿದ್ರು. ಹಾಗಾಗಿ ನಿಮ್ಮ ಆಶೀರ್ವಾದ ನಮಗೆಲ್ಲರಿಗೂ ಒಂದು ಶಕ್ತಿ ತಂದು ಕೊಡುತ್ತದೆ. ಹಾಗಾಗಿ ಎಲ್ಲರಿಗೂ ಕೂಡ ನಿಮ್ಮಿಂದ ಒಳ್ಳೇದಾಗಲಿ, ನಮ್ಮ ಕುಟುಂಬಕ್ಕೂ ಒಳ್ಳೇದಾಗಲಿ ಅಂತ ಇನ್ನೊಮ್ಮೆ ನಾನು
ಸಲೀಂ, ಏನು ಅನಿಸ್ತಪ್ಪ ಎಲ್ಲ?
ಚೆನ್ನಾಗಿ ಅನಿಸ್ತು. ಚೆನ್ನಾಗಿ ಚೆನ್ನಾಗಿ
ಅನಿಸ್ತು.
ನೀನೇನು ಅಜ್ಜರ ಹತ್ರ ಕಂಪ್ಲೇಂಟ್ ಹೇಳ್ದೆ ಬೈದ್ರು ಅಂತ.
ಅಲ್ಲ, ಒತ್ತಡ, ಕೆಲಸದ ಒತ್ತಡ.